ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಆದಿ ಕರ್ನಾಟಕ ಸಮಾಜದ ಬಿಜೆಪಿ ಕಾರ್ಯಕರ್ತರಿಂದ ಬಿಜೆಪಿ ಪಕ್ಷದ ಮುಖಂಡರಾದ ಆಲೂರು ಲಿಂಗರಾಜ್, ಬಿಜೆಪಿ ಪಕ್ಷದ ಮುಖಂಡರಾದ ತುಪ್ಪದಳ್ಳಿ ಪೂಜಾರಿ ಸಿದ್ದಪ್ಪ, ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ವಕೀಲರಾದ ಹನುಮಂತಪ್ಪರವರ ನೇತೃತ್ವದಲ್ಲಿ ಸಭೆ ಕರೆಯಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರಾದ ಕುಬೇರಪ್ಪ, ರಂಗಪ್ಪ, ಹನುಮಂತಪ್ಪ, ಮಲ್ಲೇಶ್, ರಾಜನಟಿ ಚಂದ್ರಪ್ಪ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಈ ಸಭೆಯನ್ನು ಉದ್ದೇಶಿಸಿ ಬಿಜೆಪಿ ಪಕ್ಷದ ಮುಖಂಡರಾದ ಆಲೂರು ಲಿಂಗರಾಜ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ದಾವಣಗೆರೆ ಜಿಲ್ಲೆಯಲ್ಲಿ ಬಹುತೇಕ ನಮ್ಮ ಸಮುದಾಯಕ್ಕೆ, ಮಾದಿಗ ಸಮುದಾಯಕ್ಕೆ ಬಿಜೆಪಿಯಿಂದ ಅನೇಕ ಸಮಸ್ಯೆಗಳನ್ನು ಇಟ್ಕೊಂಡಿದ್ದಾರೆ. ಅಂದರೆ ತಾರತಮ್ಯ ಮಾಡ್ತಾರೆ ಅನ್ನೋಂಥದ್ದು ಜನರ ಅಭಿಪ್ರಾಯದಲ್ಲಿ ಇದೆ, ನಮ್ಮ ಸಮುದಾಯದ ಅಭಿಪ್ರಾಯದಲ್ಲಿ. ಇಡೀ ಜಿಲ್ಲೆಯಲ್ಲಿ ಯಾರು ವಿಶೇಷವಾಗಿ ಲೋಕಸಭಾ ಸದಸ್ಯರ ಬಗ್ಗೆ ಮಾತಾಡ್ತಾರೆ. ಲೋಕಸಭಾ ಸದಸ್ಯರು ಯಾವ ರೀತಿ ಮಿತಿಯಲ್ಲಿ ಏನೇನು ಮಾಡೋಕ್ಕೆ ಸಾಧ್ಯನೋ ಅದು ಮಾಡಿದ್ದಾರೆ. ಮತ್ತು ಇಲ್ಲಿ ಲೋಕಲಾಗಿ MLAಗಳು ಅಥವಾ ಇವನಿದ್ದರು ಮಾಡಬೇಕಾಗಿತ್ತು, ಅವರು ಮಾಡಿದ್ದಾರೆ ಅಂತ ಹೇಳ್ತಾರೆ. ಇವ್ರಿಗೇನಂದರೆ ವಿಶೇಷವಾಗಿ ನಮ್ಮ ಮಾದಿಗ ಸಮಾಜದ ಸಭೆಗಳು ಬಂದಾಗ, ಕಾರ್ಯಕ್ರಮಗಳು ಏನಾದ್ರು ಇದ್ದಾಗ, ನಾವು ಯಾವುದಕ್ಕಾದ್ರೂ ಕರೆದಾಗ ನಮ್ಮ ಸಮುದಾಯಕ್ಕೆ ಯಾವುದೇ ರೀತಿಯ ನೆರವು ಕೊಡದೆ, ಸಹಾಯವನ್ನು ಮಾಡದೆ, ಬರದೆ ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನತಕ್ಕಂಥದ್ದನ್ನು ಇವರು ಹೇಳ್ತಾ ಇದ್ದಾರೆ. ಇದನ್ನು ನಾವು MP ಅವ್ರ ಗಮನಕ್ಕೂ ತರ್ತೀವಿ, ಪಾರ್ಟಿ ಗಮನಕ್ಕೂ ತರ್ತೀವಿ. ನಮ್ಮ ಸಮಾಜವನ್ನು ಕಡೆಗಣಿಸಬೇಡ್ರಿ ಅನ್ನೋಂಥದ್ದು ಇವರ ಅಭಿಪ್ರಾಯ ಆಗಿದೆ. ಆ ರೀತಿ ಆಗದಿರಂಗೆ ನಾವು ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕಂತೇಳಿ ಇವತ್ತು ಈ ಸಭೆಯನ್ನು ಕರೆದಿದ್ದೀವಿ. ಇಲ್ಲಿ ಆಗು ಹೋಗು ಚರ್ಚೆ ಮಾಡಿ ಮುಂದಿನ ವಿಷಯವನ್ನು ಲೋಕಸಭಾ ಸದಸ್ಯರಿಗೂ ಮತ್ತು ರಾಜ್ಯದ ಮುಖಂಡರಿಗೂ ಕೂಡ ಈ ಮಾಹಿತಿಯನ್ನು ಕೊಡೋಕ್ಕೆ ನಾವಿಲ್ಲಿ ಬಂದಿದ್ದೀವಿ ಸರ್.
ಬಿಜೆಪಿ ಪಕ್ಷದ ಮುಖಂಡರಾದ ತುಪ್ಪದಳ್ಳಿ ಪೂಜಾರಿ ಸಿದ್ದಪ್ಪರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
SC ಅಂದರೆ ವಿಶೇಷವಾಗಿ ನಮ್ಮ ಮಾದಿಗ ಸಮಾಜದಿಂದ ಈ ದಿವಸ ಸಭೆ ಕರೆದಿದ್ದು, ಈ ಸಭೆಗೆ ನಮ್ಮೆಲ್ಲರ ನಾಯಕರು, ಮುಂದಿನ ಭವಿಷ್ಯದ ನಾಯಕರಾದ ಆಲೂರು ಲಿಂಗರಾಜ್ ಅವರು ನಮ್ಮನ್ನೆಲ್ಲ ಕರೆಸಿ ಈ MP ಚುನಾವಣೆ ಬಗ್ಗೆ ರೂಪುರೇಷೆಗಳನ್ನು ಚರ್ಚೆ ಮಾಡಲಿಕ್ಕೆ ನಮ್ಗೆ ಕರೆದಿದ್ದಾರೆ. ನಮ್ಮ ಸಮಾಜದಿಂದ ಕೂಡ ಹಲವಾರು ರಾಜಕೀಯವಾಗಿ ಪಕ್ಷದ ಆಗು ಹೋಗುಗಳ ಬಗ್ಗೆ ನಮ್ಮ ಕೇಳೋ ಒಂದು ವಿಚಾರವಿದ್ವು. ಹಾಗಾಗಿ ನಮ್ಮ ಲಿಂಗಣ್ಣವ್ರಿಗೆ ನಾವು ಆ ವಿಚಾರವಾಗಿ ತಿಳಿಸಿದಾಗ ಅವ್ರು ಬಂದಿದ್ದಾರೆ. ಈ ಆಲೂರು ಲಿಂಗಣ್ಣವರು ಅವ್ರು ಯಾವ ರೂಪದಲ್ಲಿ ನಮಗೆ ಮಾರ್ಗದರ್ಶನ ಕೊಡ್ತಾರೋ ಅದು ಆ ರೀತಿ ನಾವು ನಡ್ಕೊಂಡು ಹೋಗ್ತಿದ್ದೀವಿ ಸರ್.